ಧರ್ಮಹರ ಬಸವ, ನಿರ್ಮಲ ಬಸವ, ಶಿವಜ್ಞಾನಿ ಬಸವ ನಿಮ್ಮ ಧರ್ಮವಯ್ಯ. ಕರುಣಿಕ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ನಿಮಗೂ ಯಮಗೂ ಬಸವಣ್ಣನೇ ಧರ್ಮವಯ್ಯ. ವಿಶ್ವಗುರು ಬಸವಣ್ಣನನ್ನ ಈ ಶುಭ ಸಂಜೆಯಲ್ಲಿ ಸ್ಮರಿಸುತ್ತಾ, ವೀರಾಂಜನೇಯ ಸ್ವಾಮಿಯ ಪಾದಾರವಿಂದಗಳಲ್ಲಿ ನಮಸ್ಕರಿಸುತ್ತಾ, ಇಲ್ಲಿ ನೆರೆದಿರುವಂತಹ ಎಲ್ಲ ತಾಯಂದಿರ ಚರಣ ಕಮಲಗಳಲ್ಲಿ ನನ್ನ ಶಿರಬಾಗಿ ನಮಿಸುತ್ತಾ, ವೇದಿಕೆ ಮೇಲೆ ಆಸೀನರಾಗಿರುವಂತಹ ನನ್ನ ಪಿತೃ ಸಮಾನರೂ ಆದ ಕೃಷ್ಣಮೂರ್ತಿ ಸರ್ ಅವರೇ ಹಾಗೂ ನನ್ನ ಹಿರಿಯರು ತಂದೆಯಂದಿರು, ತಮಗೆಲ್ಲರಿಗೂ ಶರಣು ಶರಣಾರ್ಥಿಗಳು. ಬಸವಣ್ಣನಿಂದ ಗುರು ಪ್ರಸಾದಿಯಾದೆನು, ಚನ್ನ ಬಸವಣ್ಣನಿಂದ ಲಿಂಗ ಪ್ರಸಾದಿಯಾದೆನು, ಪ್ರಭುದೇವರಿಂದ ಜಂಗಮ ಪ್ರಸಾದಿಯಾದೆನು, ಮರುಳ ಶಂಕರ ದೇವರಿಂದ ಮಹಾಪ್ರಸಾದಿಯಾದೆನು. ಇವೇ ಚತುರ್ವಿಧವು ಏಕೀಭವಿಸಿ ಪ್ರಾಣಲಿಂಗವಾದ ಮಹಾಮಹಿಗೆ ಶರಣೆಂದು ಬದುಕಿದೆನಯ್ಯ ದಾಸಯ್ಯ ಪ್ರಿಯ ರಾಮನಾಥ. ರಾಮನಾಥ ಅನ್ನೋದು ಜೇಡರ ದಾಸಿಮಯ್ಯನವರ ಅಂಕಿತನಾಮ, ಭಾಗ್ಯಶಃ ನಿಮಗೆಲ್ರಿಗೂ ಗೊತ್ತು. ಆದ್ರ ಈಗ ನಮಗ ಅಂಕಿತನಾಮ ಸಿಕ್ಕಿದ್ದು ದಾಸಯ್ಯ ಪ್ರಿಯ ರಾಮನಾಥ ಅಂತ ಹೇಳಿ. ಏನಿದು ದಾಸಯ್ಯ ಪ್ರಿಯ ರಾಮನಾಥ? ದಾಸಯ್ಯನಿಗೆ ಪ್ರಿಯವಾದ ದೇವರು ರಾಮನಾಥ. ದಾಸಯ್ಯ ಅಂದ್ರ ಮತ್ತೊಬ್ರು ಯಾರೂ ಅಲ್ಲ, ಅವರೇ ಜೇಡರ ದಾಸಿಮಯ್ಯನವರು. ನಾವು ದೇವರ ದಾಸಿಮಯ್ಯ ಅಂತನೂ ಕರಿತೀವಿ, ದಾಸರು ಅಂತ ಹೇಳಿ ನಾವು ಕರಿತೀವಿ. ಅವರ ಪುಣ್ಯ ಸ್ತ್ರೀ ಅಂತ ಹೇಳ್ತೀವಿ, ಧರ್ಮ ಪತ್ನಿನೇ ಮಹಾಶರಣೆ ದುಗ್ಗಳೆಯವರು. ಈ ದುಗ್ಗಳೆಯವರ ಬಗ್ಗೆ ಒಂದೆರಡು ಮಾತನಾಡ್ಲಿಕ್ಕೆ ನಾನಿಲ್ಲಿ ಇಚ್ಛೆ ಪಡ್ತೀನಿ. ನನಗ ಕೊಟ್ಟಿರುವಂತಹ ವಿಷಯನೇ ಅದು. ಈ ದುಗ್ಗಳೆಯವರ ವಚನನೇ ನಾನು ನಿಮಗೆ ಈಗ ಹೇಳಿದ್ದು. ಏನಿವರು ಹೇಳ್ತಾರ ಅಂತ ಅನ್ನೋದಾದ್ರ, ಗುರು, ಲಿಂಗ, ಜಂಗಮ, ಪ್ರಸಾದ, ಇವು ನಾಲ್ಕೇ ನಾಲ್ಕು ಅಂಶಗಳನ್ನ ಅವರು ಬದುಕಿನೊಳಗ ಅಳವಡಿಸಿಕೊಂಡು ಅವರು ಬದುಕಿದ್ದಾರ ಅನ್ನಕ ಈ ಒಂದು ವಚನನೇ ಸಾಕ್ಷಿ. ಅವ್ರು ಏನ್ ಹೇಳ್ತಾರ, ಬಸವಣ್ಣನಂತ ಗುರು, ಬಸವಣ್ಣನನ್ನ ಗುರುವಾಗಿ ಅವರು ಪಾಲಿಸ್ತಾರ. ಮುಂದೆ ಹೇಳ್ತಾರ, ಚನ್ನ ಬಸವಣ್ಣನವ್ರು ಏನು ಲಿಂಗವನ್ನ ಪೂಜಿಸ್ತಾರಲ್ಲ, ಅಂತಹ ಒಂದು ಲಿಂಗ ಪ್ರಸಾದಿ ನಾನು ಆಗ್ತೀನಿ. ಮತ್ತ ಪ್ರಭುದೇವರು, ಪ್ರಭುದೇವರು ಅಂದ್ರ ಅಲ್ಲಮ ಪ್ರಭುದೇವರು. ಅಲ್ಲಮ ಪ್ರಭುವಿಗೆ ನಾವು ಪ್ರಭುದೇವರು ಅಂತ ಹೇಳ್ತೀವಿ. ಆಕೆ ತನ್ನ ವಚನ ಒಳಗೆ ಹೇಳ್ತಾಳ, ಪ್ರಭುದೇವರ ಜಂಗಮ ಪ್ರಸಾದಿ ಅಂತ. ಜಂಗಮ ಅಂದ್ರ ಜನರು, ಜನರನ್ನ ದಾಸೋಹ ಮಾಡುದು, ಜನರ ಜೊತೆ ಧರ್ಮದಿಂದ ಇರುವುದು, ಇದನ್ನೆಲ್ಲ ಪ್ರಭುದೇವರಿಂದ ನಾನು ಕಲಿತೆ.
ಮತ್ತ ಹೇಳ್ತಾಳ, ಮರುಳಶಂಕರ ದೇವರಿಂದ ಮಹಾಪ್ರಸಾದಿಯಾದೆ. ಮರುಳಶಂಕರು ಸಹ ವಚನಕಾರರೇ. ಈ ಎಲ್ಲ ವಚನಕಾರರ ಒಂದೊಂದು ವ್ಯಕ್ತಿತ್ವವನ್ನ ತಾನು ಜೀವನದಲ್ಲಿ ಅಳವಡಿಸಿಕೊಂಡೆ ಅಂತ ಹೇಳಿ ಯಾಕೆ ಹೇಳ್ತಾಳ. ಇದನ್ನ ನಾಲ್ಕೂ ಕೂಡಿಸಿ ಮಹಾಮಹಿಮನಿಗೆ ಶರಣೆಂದು ಬದುಕಿದೆನಯ್ಯ, ತನ್ನ ಪತಿಗೆ ಆಕೆ ಶರಣಾಗಿ ಬದುಕ್ತಾಳ ಅನ್ನುವಂತಹ ಅರ್ಥವನ್ನ ಇಟ್ಕೊಂಡು ತನ್ನ ವಚನಾಂಕಿತವನ್ನೇ ದಾಸಯ್ಯ ಪ್ರಿಯ ರಾಮನಾಥ ಅಂತ ಹೇಳಿ ಆಕೆ ಇಟ್ಕೋತಾಳ. ನನ್ನ ಪತಿರಾಯರು ದಾಸಯ್ಯ, ಅವರ ಪ್ರಿಯವಾದ ದೇವರು ರಾಮನಾಥ. ಆ ದಾಸಯ್ಯ ಪ್ರಿಯ ರಾಮನಾಥ ಇಟ್ಕೊಂಡು ಈ ವಚನವನ್ನ ಆ ದುಗ್ಗಳೆಯವರು ಬರೀತಾರ. ಮುಂದ ಈ ದುಗ್ಗಳೆ ಬಗ್ಗೆ ಕಥೆ ಹೇಳ್ತಾ ಹೋದ್ರ ಬಹಳಷ್ಟು ದೊಡ್ಡದದ. ಆದ್ರ ಒಂದು ಸಂಗತಿ ಏನಂತಂದ್ರ ಅವರ ಎರಡೇ ಎರಡು ವಚನಗಳು ನಮಗ್ ಸಿಕ್ಕಾವು. ಲಿಖಿತವಾಗಿ ಸಿಕ್ಕಂತಹ ವಚನಗಳು ಎರಡೇ ಎರಡು. ಯಾಕಂತಂದ್ರ ಅವರು ಬಹುಶಃ ಹನ್ನೆರಡು ಶತಮಾನಕ್ಕಿಂತ ಮುಂಚೆನೆ ಇದ್ದವರು. ಯಾಕಂತಂದ್ರ ಜೇಡರ ದಾಸಿಮಯ್ಯನವ್ರಿಗೆ ನಾವು ಪ್ರಪ್ರಥಮ ವಚನಕಾರರು ಅಂತ ಹೇಳಿ ಹೇಳ್ತೀವಿ. ಆದ್ಯ ವಚನಕಾರರು, ಹೌದು, ಆದಿ ಅವರು ಅದಕ್ಕಿಂತ ಮುಂಚೆನೆ ಬಸವಣ್ಣನವ್ರಕ್ಕಿಂತ ಮೊದಲ ಇದ್ದವರು ದಾಸಿಮಯ್ಯನವರು ಅಂತ ಹೇಳ್ತೀವಿ. ಹಂಗಾಗಿ ಅವರ ಪತ್ನಿಯಾದಂತಹ ಪುಣ್ಯ ಸ್ತ್ರೀಯಾದಂತಹ ದುಗ್ಗಳೆಯವರು ಬರೆದ ವಚನಗಳು ನಮಗ ಎರಡೇ ಎರಡು ಲಭ್ಯವಾಗ್ಯಾವು. ಅದ್ರಾಗ ಒಂದಂತೂ ನಾನು ನಿಮಗೀಗ ಹೇಳ್ದೆ, ಆಕೆ ಗುರು, ಲಿಂಗ, ಜಂಗಮ, ಪ್ರಸಾದ ನಾಲ್ಕನ್ನ ಇಟ್ಟುಕೊಂಡು ಬದುಕಿದಂತಹ ದುಗ್ಗಳೆ. ಇವರ ಬಗ್ಗೆ ಒಂದೆರಡು ಪ್ರಸಂಗಗಳನ್ನ ನಾನಿಲ್ಲಿ ಹೇಳಕ್ ಇಷ್ಟಪಡ್ತೀನಿ, ಅವರ ಜೀವನದಲ್ಲಿ ಆದಂತಹ ಘಟನೆಗಳು. ಆಗ ಬಾಲ್ಯ ವಿವಾಹ ಆಗುವುದು ಬಹಳ ಸಹಜ. ದುಗ್ಗಳೆ ಅವರು ಒಂಬತ್ತು ವರ್ಷದ ಕನ್ಯೆ ಇದ್ರಂತ, ಅವರಿಗೆ ಮನಿಯೊಳಗ್ ನೋಡಾಕತ್ತಿದ್ರಂತ. ದುಗ್ಗಳೆ ಅವರು ಮೂಲತಃ ರಾಯಚೂರು ಜಿಲ್ಲೆಯ ಗೊಬ್ಬೂರು ಗ್ರಾಮದವರು. ಆದ್ರ ಒಂದು ಸ್ವಲ್ಪ ಜನ ಏನ್ ಹೇಳ್ತಾರಂತಂದ್ರ ಅಫ್ಜಲ್ಪುರ್ ಕಡೆ ಒಂದು ಗೊಬ್ಬೂರು ಐತಿ, ಆ ಗೊಬ್ಬೂರಿನವರು ದುಗ್ಗಳೆ ಅಂತ ಹೇಳ್ತಾರ. ಆದ್ರ ನಮಗ ಲಿಖಿತವಾಗಿ ಕೆಲವೊಂದು ಅಂಶಗಳು ಸಿಕ್ಕಿದ್ದು ಅಂತಂದ್ರ ರಾಯಚೂರು ಜಿಲ್ಲೆಯ ಗೊಬ್ಬೂರು ಅಂತ ಹೇಳಿ ನಮಗ ಲಿಖಿತವಾಗಿ ಕೆಲವೊಂದ್ ಕಡೆ ಸಿಕ್ಕಿದ್ದುಂಟು. ಹಂಗಾಗಿ ಆ ದಾ ದುಗ್ಗಳೆ ಅವರಿಗೆ ಆ ವರ ನೋಡ್ತಿರ್ತಾರಂತ. ಅದೇ ಪ್ರಸಂಗದಾಗ ಏನಾಗ್ತದ, ಜೇಡರ ದಾಸಿಮಯ್ಯನವರು ತಮಗಾಗಿ ಕನ್ಯೆಯನ್ನ ನೋಡ್ತಿರ್ತಾರಂತ. ಆ ಕನ್ಯೆ ನೋಡುವಂತಹ ಜೇಡರ ದಾಸಿಮಯ್ಯನವರು ಮೂಲತಃ ಯಾದಗಿರಿ ಜಿಲ್ಲೆಯ ಮುದನೂರದವರು, ಸುರ್ಪುರ್ ತಾಲೂಕಿನ ಮುದನೂರು ಗ್ರಾಮದವರು. ಅವರು ಕನ್ಯೆಗಾಗಿ ಹುಡುಕ್ತಾ ಊರು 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 ಹೋಗ್ತಿರ್ತಾರಂತ. ಸತತವಾಗಿ ಹನ್ನೆರಡು ವರ್ಷ ಅವರು ಕನ್ಯೆಯನ್ನ ಹುಡುಕ್ತಾರಂತ. ಅವರಿಗೆ ಬೇಕಾದಂತಹ, ಅವರಿಗೆ ಹ್ಮ್ ಎಂತಹ ಶರಣೆ ಬೇಕಾಗಿದ್ಲು ಅಂತಹ ಶರಣೆ ಸಿಗಾಕತ್ತಿರ್ಲಿಲ್ಲಂತ. ಅಂತ ಸಮಯದಾಗ ಜೇಡರ ದಾಸಿಮಯ್ಯನವರು ಒಂದು ಉಪಾಯ ಮಾಡ್ತಾರ. ಏನಂತಂದ್ರ ಒಂದು ಪರೀಕ್ಷೆ ಇಡ್ತಾರ. ಆ ಪರೀಕ್ಷೆಯೊಳಗ ಯಾರು ಪಾಸ್ ಆಗ್ತಾರಲ್ಲ ಅವರಿಗೆ ನಾನು ಮದುವೆ ಆಗ್ತೀನಿ ಅಂತ ಹೇಳಿ ಒಂದು ಮಾತನ್ನ ಕೊಡ್ತಾರ ಅವರು. ಅವಾಗ ಅವ್ರು ಮಾಡಿರುವಂತಹ ಪರೀಕ್ಷೆ ಎಂತದ್ದು ಅಂತಂದ್ರ, ಒಂದ್ ಕೈಯೊಳಗ ಅಕ್ಕಿ ಕೂಡಿರುವಂತಹ ಮರಳು ಉಸುಕ, ಇನ್ನೊಂದು ಕೈಯೊಳಗ ಕಬ್ಬ.
ಅದನ್ನ ಎರಡು ಹಿಡ್ಕೊಂಡು ಹೋಗ್ತಾರಂತ. ಅವ್ರ ಏನ್ ಹೇಳ್ತಾರಂದ್ರ, ಈ ಕಬ್ಬ ಉಸುಕ ಕೂಡಿರುವಂತಹ ಅಕ್ಕಿ ಕೂಡ್ಸಿ ನನಗ ಪಾಯಸ ಮಾಡ್ಕೊಡ್ಬೇಕು ಅಂತ ಹೇಳಿ. ಆ ಪಾಯಸ ಹೆಂಗ ಮಾಡುವುದು ಅಂತ ಜನರಿಗೆಲ್ಲ ತಲೆ ಕೆಡ್ತದ. ಕಟ್ಟಿಗೆ ಹಚ್ಚಿ ಒಲೆ ಹಚ್ಚಬಾರ್ದು, ಆದ್ರ ನೀವು ಇದನ್ನ ಉಪಯೋಗಿಸ್ಕೊಂಡು ಉರಿ ಮಾಡ್ತಿರೋ ನೀವು ಹೆಂಗ್ ಮಾಡ್ತಿರೋ ಗೊತ್ತಿಲ್ಲ, ನನಗ್ ಪಾಯಸ ಮಾಡ್ಕೊಡ್ಬೇಕು ಅಂತ ಹೇಳಿ ದೇವರ ದಾಸಿಮಯ್ಯನವ್ರು ಹೇಳ್ತಾರ. ಊರೊಳಗ್ ಯಾ ಕನ್ಯೆಗೂ ಅವ್ರಿಗೆ ಸಿಗುದಿಲ್ಲ. ಯಾಕಂತಂದ್ರ ಕಟ್ಟಿಗೆ ತಗೊಂಡು ಉರಿಬಾರ್ದಂತ, ಪಾಯಸಾರೇ ಕುದಿಬೇಕು. ಇದು ಹೆಂಗಪ್ಪ ಪಾಯಸ ಮಾಡೋದು? ಎಲ್ಲಾರ್ಗೆ ಅದೊಂದು ಯಕ್ಷ ಪ್ರಶ್ನೆ ಆಗುಳಿತದ. ಹಂಗೆ ಮುಂದೆ ಹೋಗ್ತಾ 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 ಅವರು ಕಡಿಗೆಲ್ ಹೋಗ್ತಾರಂದ್ರ ಗೊಬ್ಬೂರು ಗ್ರಾಮಕ್ಕೆ ಹೋಗ್ತಾರ. ಅಲ್ಲಿ ಈ ಕನ್ಯೆಯನ್ನ ನೋಡಿ ಅವ್ರ ಪ್ರಶ್ನೆ ಕೇಳಿದಾಗ ಅವರು ಮುಂದೆ ಬರ್ತಾರಂತ ದುಗ್ಗಳೆ ಅವರು, ನಾ ಮಾಡ್ಕೊಡ್ತೀನಿ ಪಾಯಸ ಅಂತ ಹೇಳಿ. ಎಲ್ಲ ಕೂಡ ಒಂಬತ್ತು ವರ್ಷದ ಬಾಲಕಿ ಆ ದುಗ್ಗಳೆ. ಅವರು ಮುಂದೆ ಬಂದು ಏನ್ ಮಾಡ್ತಾರಂದ್ರ, ಅವ್ರ ಕೈಯಂದ ಕಬ್ಬು ತಗೋತಾರ, ಉಸುಕ್ ಕೂಡಿರುವಂತಹ ಅಕ್ಕಿ ತಗೋತಾರ. ಮೊದಲ ಕಬ್ಬನ್ನ ಜೋರಾಗಿ ಜಜ್ಜತಾರ. ಜಜ್ಜಿದ ಮೇಲೆ ಏನ್ ಬರ್ತದ ಕಬ್ಬದಂದು ರಸ ಹೆಂಗಿರ್ತದ? ರುಚಿಯಾಗಿರ್ತದ. ಅದನ್ನ ಅಕ್ಕಿದಾಗ ಹಿಂಡ್ತಾರಂತ. ಅಕ್ಕಿ ಉಸುಕ ಏನಿರ್ತದಲ್ಲ ಅದು ಪೂರ್ತಿ ಹಿಂಡಿ ಕಬ್ಬನ್ನ ಒಣಗಿಸ್ತಾರಂತ. ಕಬ್ಬು ಒಣಗಿಸಿದ್ಮ್ಯಾಲ ಅದು ಉರ್ಲಾಗ್ತದಲ್ಲ, ಆ ಉರುಳು ಮಾಡಿ ಆ ಅಕ್ಕಿಯನ್ನ ಅದ್ರಾಗ ಬೇಯಿಸ್ತಾರ. ಉಸುಕ ಅಕ್ಕಿ ಏನ್ ಕುಡಿರ್ತದಲ್ಲ ಅದನ್ನ ಕುದಿಸ್ತಾರ. ಕುದ್ದು ಕುದ್ದು ಕುದ್ದ ಉಸುಕ ಕೆಳಗ ಕೂಡ್ತದ, ಅಕ್ಕಿ ಮ್ಯಾಲ ಬರ್ತದ. ಆ ಅಕ್ಕಿಯನ್ನ ಕಬ್ಬನ್ನ ಹಾಲು ಏನ್ ಕೂಡಿರ್ತದಲ್ಲ ಅದು ಪಾಯಸ ಆಗ್ತದ. ರುಚಿಯಾದ ಪಾಯಸ ಆಕೆ ದೇವರ ದಾಸಿಮಯ್ಯನವರಿಗೆ ಕೊಡ್ತಾರ. ಇದನ್ನ ಅರಿತ ದೇವರ ದಾಸಿಮಯ್ಯನವರು ಬಹಳ ಖುಷಿಯಾಗಿ ನಾ ಈ ಕನ್ಯೆಯನ್ನ ಮದ್ವೆ ಆಗ್ತೀನಿ ಅಂತ ಹೇಳಿ ಅವರನ್ನೇ ದುಗ್ಗಳೆಯನ್ನೇ ಅವರು ಮದ್ವೆಯಾಗಿ ತಮ್ಮ ಊರಿಗೆ ಮುದುನೂರಕ್ಕ ಹೋಗ್ತಾರಂತ. ಇಂತಹ ಬುದ್ಧಿವಂತೆ ಆ ದುಗ್ಗಳೆ. ಮುಂದ ಹೋದಂಗ ಹೋದಂಗ ಅವರು ಬಹಳಷ್ಟು ಆ ಒಳ್ಳೆ ಒಂದು ದಾಂಪತ್ಯ ಜೀವನವನ್ನ ಅವರು ನಡೆಸ್ತಿರ್ತಾರ. ಮುಂದೆ ಮತ್ತೊಂದು ಪ್ರಸಂಗ ಬರ್ತದ. ಅವ್ರ ಮನೆಗೆ ಒಂದಿಬ್ರು ಯುವಕರು ಹೋಗ್ತಾರ. ಇವರು ನೇಕಾರರು, ಜೇಡ್ರ ದಾಸಿಮಯ್ಯರವರು. ಅವರು ನೇಕಾರ ಸೀರೆ ನೇಯ್ತಿರ್ತಾರ. ಅಂತ ಸಂದರ್ಭದೊಳಗ ಒಂದಿಬ್ರು ಯುವಕರು ಅವ್ರ ಮನೆಗೆ ಹೋಗ್ತಾರ. ಅವರು ನಾವು ಕನ್ಯಾ ಹುಡ್ಕಾಕತ್ತೀವಿ, ನಮ್ಗೆ ಯಾರು ಕನ್ಯಾ ಸಿಗಾಕತ್ತಿಲ್ಲ, ಹುಡುಕಿದ್ರು ಎಂತ ಕನ್ಯೆ ನಾವು ನೋಡ್ಬೇಕು ಅಂತ ಹೇಳಿ ಕೇಳ್ತಾರಂತ ಜೇಡ್ರ ದಾಸಿಮಯ್ಯನವ್ರಿಗೆ. ಯಾಕಂದ್ರ ಅವ್ರ ಕತಿ ಅವ್ರಿಗೆ ಗೊತ್ತಿರ್ತದಲ್ಲ, ಹಂಗಾಗಿ ಅದೇ ಉಪಾಯವನ್ನ ಅವ್ರು ನೋಡ್ಬೇಕು ಅಂತ ಹೇಳಿ ಮುಂದೆ ಹೋದಾಗ ಅವರು ಆಯ್ತು ಕೂಡ್ರಿ, ನಿಮ್ಗೆ ಅತಿಥಿ ಸತ್ಕಾರ ಮಾಡ್ತೀವಿ ನಾವು ಮೊದಲ ಅಂತ ಹೇಳಿ ಅವ್ರಿಗೆ ಕೂಡ್ಸಿ, ಬಿಸಿಲ ಭಾಳ ಇರ್ತದ, ಮಠ ಮಠ ಮಧ್ಯಾಹ್ನದಾಗ ಯುವಕರು ಬಂದಿರ್ತಾರ. ಅವಾಗ ಪತ್ನಿಗೆ ಹೇಳ್ತಾರ ಸ್ವಲ್ಪ ಅಂಬ್ಲಿ ಮಾಡ್ಕೊಂಡ್ ಬಾ ಅಂತ ಹೇಳಿ. ಅವಾಗ ದುಗ್ಗಳೆಯವರು ಅಂಬ್ಲಿ ಮಾಡ್ಕೊಂಡ್ ಬರ್ತಾರ. ತಂಪಾದ ಪಾನೀಯ ಆ ಇಬ್ರು ಯುವಕರಿಗೂ ಕೊಡ್ತಾರ, ಒಂದು ಜೇಡ್ರ ದಾಸಿಮಯ್ಯನವರಿಗೂ ಕೊಡ್ತಾರ. ಅವಾಗ ಯುವಕರಂತೂ ಬಿಸಿಲಾಗ ಬಂದಿರ್ತಾರ, ಆರಾಮಾಗಿ ಕುಳಿತು ಕೂಡ್ತಾರ. ಜೇಡ್ರ ದಾಸಿಮಯ್ಯನವ್ರು ಏನ್ ಮಾಡ್ತಾರ, ಸ್ವಲ್ಪ ಕುಡ್ದು ಅವ್ವ ಇದು ತಂಪೈತಿ ಬಿಸಿ ಮಾಡ್ಕೊಂಡ್ ಬಾ ಹೋಗ್ ಅಂತ ಹೇಳ್ತಾರ. ಇಂಥ ಉರಿ ಬಿಸಿಲ್ದಾಗ ಬಿಸಿ ಅಂಬ್ಲಿ ಯಾರು ಕುಡಿತಾರ್ರಿ? ಯುವಕರಿಗೆ ವಿಚಿತ್ರ ಆಗ್ಬಿಡ್ತದ. ಆದ್ರೂ ದುಗ್ಗಳೆ ಮಾತ್ರ ಒಂದ್ ಮಾತಾಡೋದಿಲ್ಲ, ಸೀದಾ ಒಯ್ದು ಅದನ್ನ ಬಿಸಿ ಮಾಡ್ಕೊಂಡ್ ಬಂದ್ಬಿಡ್ತಾರ.
ಅವಾಗ ಅವ್ರು ಕುಡಿತಾರ, ಹಾ ಈಗ ಚಲೋ ಐತ್ ನೋಡು ಅಂತಾರ. ಅವ್ರಿಗೆ ಆಶ್ಚರ್ಯ ಆಕೈತಿ, ಹೋಗ್ಲಿ ಈಗ ಹೆಂಗ್ ಕೇಳೋದು ಅಂತ ಸುಮ್ ಕೂಡ್ತಾರಂತ ಯುವಕರು. ಮತ್ತ ಒಂದ್ ಗಳಿಗೆಗೆ ಏನ್ ಮಾಡ್ತಾರ, ಅವ್ರು ನೇಕಾರ ನೇಯ್ತಿರ್ತಾರಲ್ಲ, ಅದನ್ನ ತಮ್ಮ ಕೆಲ್ಸ ಮಾಡ್ಕೋತ ಹೋಗ್ತಾರ. ಒಂದ್ ಸ್ವಲ್ಪ ದೀಪ ಹಚ್ಕೊಂಡ್ ಬಾ, ನನಗಿದು ಕಾಣಿಸಲಾಗ್ಯದ ಅಂತಾರ. ಉರಿ ಬಿಸಿಲರೇ ಅದ, ಬೆಳಕರೆ ಕಂಡಾಪಟ್ಟಿ ಅದ, ಇವ್ರಿಗೆ ಏನ್ ಕಾಣ್ಸಂಗಿಲ್ಲಪ್ಪ ಅಂತ ಹೇಳಿ ಯುವಕರು ವಿಚಾರ ಮಾಡುವಾಗ ದುಗ್ಗಳೆ ಮತ್ತೂ ಒಂದ್ ಮಾತಾಡೋದಿಲ್ಲ, ಹೋಗಿ ದೀಪ ಹಚ್ಕೊಂಡು ಬರ್ತಾರ. ಅದನ್ನ ನೋಡಿ ಅವ್ರಿಗೆ ಆಶ್ಚರ್ಯ ಆಗ್ತದ. ಅವಾಗ ದಾಸಿಮಯ್ಯನವ್ರು ಹೇಳ್ತಾರ, ಇಂಥ ಪತ್ನಿಯನ್ನ ನೀವು ಹುಡುಕ್ರಿ ಅಂತ ಹೇಳಿ. ನಾ ಏನ್ ಹೇಳ್ತೀನಿ ಆ ಕೆಲ್ಸವನ್ನ ಆಕಿ ಮಾಡ್ತಾಳಷ್ಟೇ, ನಾ ಆಕಿಗ್ ಯಾಕಂತನೂ ಹೇಳುದಿಲ್ಲ, ಕಾರಣ ಕೊಟ್ಟಿಲ್ಲ. ಹಂಗೆ ಆಕಿ ಏನ್ ಹೇಳ್ತಾಳ ಅದನ್ನ ನಾನು ಮಾಡ್ತೀನ. ಮತ್ತ ಇದು ಒಂದೇ ಕಡೆದಲ್ಲ, ಪತಿ ಸತಿ ಇಬ್ರು ಕೂಡಿ ಆಕೆ ಹೇಳಿದ್ದನ್ನ ನಾ ಮಾಡಿದಾಗ, ನಾ ಹೇಳಿದ್ದನ್ನ ಆಕೆ ಮಾಡಿದಾಗ ಮಾತ್ರ ದಾಂಪತ್ಯ ಜೀವನ ಸುಖಮಯವಾಗಿರ್ತದ, ಚಲೋ ಇರ್ತದ ಅಂತ ಹೇಳಿದಾಗ ಯುವಕರು ಆಶ್ಚರ್ಯಚಕಿತರಾಗಿ ಅದನ್ನ ಮಸ್ತಕದಲ್ಲಿಟ್ಟುಕೊಂಡು ಅವರು ಕನ್ಯೆ ಹುಡ್ಕಕ್ ಹೋಗ್ತಾರಂತ. ಇಂಥ ಒಂದು ಆ, ಸುಸಂದರ್ಭಗಳು ಆಗಿನ ಕಾಲದೊಳಗಾಗಿರುವಂತಹ ಉದಾಹರಣೆಗಳು ನಮ್ಮಲ್ಲಿ ಅದಾವು. ಅಂತಹ ಜೇಡರ ದಾಸಿಮಯ್ಯನವರು ಅವಾಗ ಹೇಳ್ತಾರ, ಇಂಥ ಪತ್ನಿಯನ್ನ ಪಡೆದು ನಾನು ಬದುಕಾಕತ್ತೀನಿ ಅಂತ ಹೇಳಿ. ಆ ದುಗ್ಗಳೆಯೂ ಸಹಿತ ನೇಕಾರ ಸಂಗಣ್ಣನ ಮಗಳಾಗಿರ್ತಾಳ. ಅವರು ನೇಕಾರದ ಬಗ್ಗೆ ಎಲ್ಲಾ ಅರ್ಥ ಮಾಡ್ಕೊಂಡಿರ್ತಾರ, ಅವ್ರಿಗೆ ಗೊತ್ತಿರ್ತದ ಇಷ್ಟು ಬೆಳಕ ಸಾಕಾಗ್ತದ ನೇಕಾರ ಮಾಡಾಕ ಅಂತ ಹೇಳಿ. ಆದ್ರೂ ಸಹಿತ ದುಗ್ಗಳೆ ಒಂದು ಮಾತು ಪ್ರಶ್ನೆ ಕೇಳೋದಿಲ್ಲ ಗಂಡಗ, ಆದ್ರ ಕೆಲ್ಸವನ್ನ ಮಾತ್ರ ಎಲ್ಲಾನು ಮಾಡ್ತಾಳ ಅಂತ ಆ ಉದಾಹರಣೆಗಳು ಈ ದುಗ್ಗಳೆಯ ಜೀವನದಲ್ಲಿ ಆಗ್ಯಾವು. ಅವಾಗ ದಾಸಿಮಯ್ಯನವರು ಒಂದು ವಚನ ಬರೀತಾರ. ಏನಂತಂದ್ರ, ಬಂದುದ ನರಿದು ಬಳಸುವಳು, ಬಂದುದ ನರಿದು ಬಳಸುವಳು, ಬಂದುದ ಪರಿಣಮಿಸುವಳು. ಎಷ್ಟು ಬರ್ತದ ಅಷ್ಟು ಬಳಸ್ತಾಳ, ಅದನ್ನೇ ಹೆಚ್ಚಾಗಿ ಅಮೃತ ಮಾಡಿ ನನಗ ಕೊಡ್ತಾಳ. ಬಂಧು ಬಳಗವ ಮರೆಸುವಳು, ನನಗೆ ಯಾವುದೇ ಚಿಂತಿಲ್ಲ, ನನ್ನ ಬಂಧು ಬಳಗ ನನಗೆ ನೆನಪಾಗುವುದಿಲ್ಲ ಅಂತಹ ಬಂಧು ಬಳಗನ ಆಕೆ ಮರೆಸುವಳು. ದುಗ್ಗಳೆಯ ತಂದು ಬದುಕಿದೆನು ಕಾಣ ರಾಮನಾಥ ಅಂತ ಹೇಳಿ, ಅಂಥ ಒಂದು ಕನ್ಯೆಯನ್ನ ನಾನು ಹುಡುಕಿ ಬದುಕಿದೆ ಅಂತ ಹೇಳಿ. ಅದಕ್ಕ ಪ್ರತ್ಯುತ್ತರವಾಗಿ ದುಗ್ಗಳೆ ಇನ್ನೊಂದು ವಚನ ಬರೀತಾರ. ಅದೇ ಈ ಕೊನ ವಚನ ನಮಗ್ ಸಿಕ್ಕಿದ್ದು. ಎಂಥ ಅದ್ಭುತವಾದ ವಚನ ನೋಡ್ರಿ. ಭಕ್ತನಾದಡೆ ಬಸವಣ್ಣನಂತಾಗಬೇಕು, ಭಕ್ತನಾದಡೆ ಬಸವಣ್ಣನಂತಾಗಬೇಕು, ಜಂಗಮನಾದೊಡೆ ಪ್ರಭುದೇವರಂತಾಗಬೇಕು, ಜಂಗಮನಾದೊಡೆ ಪ್ರಭುದೇವರಂತಾಗಬೇಕು, ಯೋಗಿಯಾದಡೆ ಸಿದ್ದರಾಮನಂತಾಗಬೇಕು. ಎಂತ ಸಿದ್ದರಾಮ, ಪರ್ವತದ ಮ್ಯಾಲಿಂದ ಜಿಗ್ಯಾಕ್ ಹಿಂದ ಮುಂದ ನೋಡ್ಲಿಲ್ಲ ಅವ. ಅಂತಹ ಸಿದ್ದರಾಮನಂತಾಗಬೇಕು.
ಐಕ್ಯನಾದೊಡೆ ಅಜಗಣ್ಣನಂತಾಗಬೇಕು. ಅಜಗಣ್ಣ ಸಹಿತ ಮಹಾನ್ ವಚನಕಾರರು. ಈಗ ಒಬ್ರೊಬ್ರ ಹೆಸರು ತೆಗೆದ್ರೆ ಒಂದೊಂದು ಕತೆಗಳು ಬರ್ತಾವ, ಆದ್ರೆ ಹೇಳಾಕಷ್ಟು ಸಮಯ ಇಲ್ಲ. ದುಗ್ಗಳೆ ಬಗ್ಗೆ ಮಾತ್ರ ನಾನು ಮಾತಾಡ್ಬೇಕು ಅಂತ ಹೇಳಿ ತಲೆಯಲ್ಲಿ ಇಟ್ಕೊಂಡು ಬಂದಿದ್ದಕ್ಕ ನಾನು ದುಗ್ಗಳೆ ಬಗ್ಗೆ ಮಾತಾಡಕತ್ತೀನಿ. ಪ್ರತಿಯೊಬ್ಬ ವಚನಕಾರರ ಇತಿಹಾಸ ಇಷ್ಟು ದೊಡ್ಡದಲ್ಲ, ಅವರ ಧರ್ಮಗಳು, ಅವರ ತತ್ವಗಳು, ಅವರ ವಚನಗಳನ್ನ ಓದ್ತಾ ಹೋದ್ರ ಒಂದೊಂದು ದಿನ ಅಲ್ಲ, ಒಂದೊಂದು ವರ್ಷನ ನಾವು ಓದಿದ್ರೆ ಸಾಲುವಂತಹ ಒಂದು ಕಥೆಗಳು ಇಲ್ಲಿಲ್ಲ. ಅವರ ನಿದರ್ಶನವನ್ನ ನಾವು ನೋಡ್ಕೊಂಡು ಹೋಗ್ಬೇಕು. ಮುಂದೆ ಹೇಳ್ತಾಳ, ಇಂತಿವರ ಕಾರುಣ್ಯ ಪ್ರಸಾದವ ಕೊಂಡು ಸತ್ತ ಹಾಗಿರಬೇಕಲ್ಲದೆ ತತ್ವದ ಮಾತು ಎನಗೆ ಕೈಯ. ದುಗ್ಗಳೆ ಹೇಳ್ತಾಳ, ನೀವು ಹೇಳಿದ್ ನಾ ಬಾಯಿ ಮುಚ್ಕೊಂಡ್ ಸತ್ತಂಗಿರ್ತೀನ, ಮೌನವಾಗಿ ನಾ ಕೆಲಸ ಮಾಡ್ತೀನಿ. ಯಾವ ತತ್ವ ನನಗೆ ಯಾಕೆ ಬೇಕು, ನಾ ಯಾರಿಗೆ ಅದನ್ನ ಸಾರ್ಬೇಕು, ನಾ ಯಾರಿಗೆ ಉಪದೇಶ ಮಾಡ್ಬೇಕು, ನಾನು ಜಂಗಮಕ್ಕ ದಾಸೋಹ ಮಾಡ್ತೀನಿ, ಉಳಿದವರಿಗೆಲ್ಲ ಸಹಾಯ ಮಾಡ್ತೀನಿ, ಆದ್ರೆ ನಾನು ತತ್ವಗಳನ್ನ ಆಡೋದಿಲ್ಲ ಅಂತ ಹೇಳಿ ಆ ದುಗ್ಗಳೆ ಶರಣೆ ಹೇಳ್ತಾರ. ಇಂತಹ ಅದ್ಭುತವಾದ ಚರಿತ್ರೆಯನ್ನ ಹೊಂದಿದಂತಹ ದುಗ್ಗಳೆ ದಾಸೆಯ ದಾಸಯ್ಯ ಪ್ರಿಯ ರಾಮನಾಥ ಅಂತ ಹೇಳಿ ಅವರು ಮುಂದೆ ಹೋಗ್ತಾರ. ಮುದುನೂರು ಗ್ರಾಮದ ಈ ವಚನ ಇನ್ನೊಮ್ಮೆ ಹೇಳ್ಬೇಕು ಅಂತ ಹೇಳಿ ಕೃಷ್ಣಮೂರ್ತಿ ಸರ್ ಅವರು ಹೇಳಾಕತ್ತಾರ. ಏನಂತಂದ್ರ, ಭಕ್ತನಾದಡೆ ಬಸವಣ್ಣನಂತಾಗಬೇಕು. ಭಕ್ತ ಎಂತ ಭಕ್ತ ಇರ್ತ ಬಸವಣ್ಣ, ಕೂಡಲ ಸಂಗಮನಾಥ ಅಂತ ಹೇಳಿ ಕೂಡಲ ಸಂಗಮನಲ್ಲೇ ಐಕ್ಯರಾದಂತಹ ಬಸವಣ್ಣನವರು. ಜಂಗಮನಾದೊಡೆ ಪ್ರಭುದೇವರಂತಾಗಬೇಕು, ಅಲ್ಲಮ ಪ್ರಭು ಅಂತಾಗ್ಬೇಕು. ಯೋಗಿಯಾದಡೆ ಸಿದ್ದರಾಮರಂತಾಗಬೇಕು. ಭೋಗಿಯಾದಡೆ ಚನ್ನ ಬಸವಣ್ಣನಂತಾಗಬೇಕು. ಐಕ್ಯನಾದೊಡೆ ಅಜಗಣ್ಣನಂತಾಗಬೇಕು. ಇಂತಿವರ ಕಾರುಣ್ಯ ಪ್ರಸಾದವ ಕೊಂಡು ಸತ್ತ ಹಾಗಿರಬೇಕಲ್ಲದೆ ತತ್ವದ ಮಾತು ಎನಗೆ ಕೈಯ ದಾಸಯ್ಯ ಪ್ರಿಯ ರಾಮನಾಥ ಅಂತ ಹೇಳಿ ಆ ದಾಸಯ್ಯ ಪ್ರಿಯ ರಾಮನಾಥನನ್ನ ತಾನು ಆರಾಧ್ಯ ದೈವರಾಗಿ ಇಟ್ಕೊಂಡು ಆಕೆ ನಮಸ್ಕರಿಸ್ತಾಳ. ಮುದನೂರು ಗ್ರಾಮದ ದೇವರು ಈ ರಾಮನಾಥ. ಜೇಡ್ರ ದಾಸಿಮಯ್ಯ ಅವ್ರ ಬಗ್ಗೆ ಇನ್ನೊಂದು ಮಾತು ನನಗ ಹೇಳಾಕಿಲ್ಲಿ ನೆನಪಾಗ್ತದ. ಅವರು ಒಂದು ಸೀರೆಯನ್ನ ನೇಯ್ಕೊಂಡು ಬಹಳ ಕಷ್ಟಪಟ್ಟು ಆ ಸೀರೆಯನ್ನ ನೇಯ್ದಿರ್ತಾರಂತ. ನೇಯ್ಕೊಂಡು ಬಜಾರ್ಕ್ ಹೋಗ್ತಾರ ಅವರು, ಮಾರ್ಕೊಂಡ್ ಬರ್ಬೇಕಲ್ಲ ಸೀರೆನ, ಅದೇ ಅವರ ಆ, ಕುಲ ಇದು ಆಗಿರ್ತದ, ಕುಲ ಕಸುಬು. ಹಂಗಾಗಿ ಅವರು ಅದನ್ನ ಮಾರ್ಕೊಂಡ್ ಬರ್ಬೇಕಂತ ಹೋದಾಗ ಯಾರು ಆ ಸೀರೆ ತಗೊಳಕ್ ಮುಂದ್ ಬರುದಿಲ್ಲ, ಯಾರು ಆ ಸೀರೆಯನ್ನ ಕೊಂಡೊಯ್ಯುದಿಲ್ಲ. ಹಂಗಿರುವಾಗ ಅವ್ರಿಗೆ ಬಹಳ ಬೇಸರ ಆಗಿ ಮನಿಗ್ ಬರ್ತಿರ್ತಾರ. ಅಂತ ಒಂದು ಸಮಯದಾಗ ಒಬ್ಬ ಜಂಗಮ ಅವರಿಗೆ ಸಿಗ್ತಾರ. ಜಂಗಮರು ಅಂದ್ರೆ ಶರಣರು ಒಬ್ರು ಅವ್ರಿಗೆ ಸಿಗ್ತಾರ. ಅವರು ನಾ ಈ ಸೀರೆ ತಗೋತೀನಿ ಕೊಡು ಅಂತ ಹೇಳಿ ಕೇಳ್ತಾರ. ಆದ್ರ ಅವರು ಒಂದು ಷರತ್ತ ಹಾಕ್ತಾರ, ನಾ ಯಾವುದೇ ದುಡ್ಡು ಕೊಡುವುದಿಲ್ಲ, ನನಗ ಈ ಸೀರೆ ಬೇಕು ಅಂತ ಹೇಳಿ. ಅವಾಗ ಒಂದೇ ಒಂದು ಮಾತಾಡದೆ ಈ ದಾಸಿಮಯ್ಯನವರು ಸೀರೆಯನ್ನ ಕೊಟ್ಟು ಬಿಡ್ತಾರ. ಆ ಶರಣರು ಅದನ್ನ ತಗೊಂಡ ಪರ ಪರ ಹರದ್ ಬಿಡ್ತಾರ, ಚಿಂದಿನೇ ಮಾಡ್ಬಿಡ್ತಾರ ಆ ಸೀರೆ. ಎಂತ ಕಷ್ಟಪಟ್ಟು ನೇಯ್ದಿರುವಂತ ದಾರೊಳಗ್ ದಾರ ಸೇರಿಸಿ ನೇಯ್ದಿರುವಂತಹ ಸೀರೆ ಹಿಂಗ ಹರಿದ್ರ ಯಾರಿಗಾದ್ರೂ ಸಿಟ್ಟು ಬರಂಗಿಲ್ಲ.
ಸಿಟ್ಟು ಬರೋದು ದೂರ ಉಳಿಲಿ, ಹಾಕ್ ಹೊಡೆದೇ ಬಿಡ್ತಾರಲ್ಲೇ. ಆದ್ರ ಅಂತಹ ವ್ಯಕ್ತಿತ್ವ ಯಾವುದೇ ಶರಣರಲ್ಲಿ ಇರ್ಲಿಲ್ಲ. ಅವರು ಸ್ವಲ್ಪನೂ ವಿಚಲಿತನೇ ಆಗ್ಲಿಲ್ಲ. ದಾಸಿಮಯ್ಯನವರು ಅದ ಹರಿದಿದ್ ಸೀರೆ ನೋಡಿನೂ ಸಹ ಅವರು ಮುಂದೆ ಹೋಗ್ತಿರ್ತಾರ. ಅವಾಗ ಆ ಶರಣರು ನನಗೆ ಊಟ ಬೇಕು ಅಂತ ಹೇಳ್ತಾರ. ಅವಾಗೆಲ್ಲ ದಾಸೋಹದ ಪದ್ಧತಿ ಬಹಳ. ಹಂಗಿರುವಾಗ ಆ ಜಂಗಮರನ್ನ ಕರ್ಕೊಂಡು ಹೋಗಿ ಮನೆಗೆ ದುಗ್ಗಳೆಗೆ ಹೇಳಿ ಊಟ ಮಾಡಿಸ್ತಾರಂತ. ಅವಾಗ ಆ ಶರಣರು ಬಹಳಷ್ಟು ಸಂತೃಪ್ತರಾಗಿ ತಮ್ಮ ವೇಷವನ್ನ ಬದ್ ಬದಲಿಸ್ತಾರಂತ. ಅವರು ಬೇರೆ ಯಾರಲ್ಲ, ಸಾಕ್ಷಾತ್ ಶಿವ ಸ್ವರೂಪಿಯಾಗಿ ಶಿವನೇ ಅಲ್ಲಿ ಬಂದಿರ್ತಾರಂತ. ಇವರ ಪರೀಕ್ಷೆಗಾಗಿ ಅವರು ಅಲ್ಲಿ ಬಂದು ಆ ಸೀರೆಯನ್ನ ಹರಿದು ಅವರ ಒಂದು ತಾಳ್ಮೆಯನ್ನ ಪರೀಕ್ಷೆ ಮಾಡಾಕ ಶಿವ ಬಂದಿರ್ತಾನಂತ. ಇದು ಆ ಒಂದು ಜೇಡರ ದಾಸಿಮಯ್ಯನವರ ಪರೀಕ್ಷೆ ಆಗಿರ್ತದ. ಅವರು ಅಲ್ಲಿ ಬಂದು ಊಟ ಮಾಡಿ ಸಂತೃಪ್ತರಾಗಿ ಅವರು ಬಹಳಷ್ಟು ಧನಧಾನ್ಯವನ್ನ ಈ ದೇ ದೇವರ ದಾಸಿಮಯ್ಯನವರಿಗೆ ಶಿವ ಕೊಡ್ತಾನಂತ. ಆ ಧಾನ್ಯಗಳಲ್ಲಿ ಒಂದು ಧಾನ್ಯವನ್ನ ಇಟ್ಕೊಳ್ಳಾರ್ದೆ ಸತತವಾಗಿ ಕಾಲಾನಂತರ ಸತತವಾಗಿ ಅವರು ದಾಸೋಹನ ಮಾಡ್ತಾ ಜನರಿಗೆಲ್ಲ ಅವರು ಹಂಚುತ್ತಾ ಆ ದಾಸೋಹದಲ್ಲೇ ಅವರು ಮುಂದುವರೆದು ಕೊನೆಗೆ ರಾಮನಾಥನಲ್ಲಿಯೇ ಐಕ್ಯರಾಗ್ತಾರಂತ. ಇಂತಹ ದೇವರ ದಾಸಿಮಯ್ಯನವರನ್ನ ನಾವು ಸ್ಮರಿಸ್ಬೇಕು. ಅವರ ಪತ್ನಿಯೂ ಸಹ. ನಾ ಒಂದು ವಿಷಯ ಹೇಳಕ್ ಇಷ್ಟಪಡ್ತೀನಿ. ನಮಗ್ ವಚನಕಾರರು ಪುರುಷರು ಬಹಳ ಜನ ಗೊತ್ತದಾರ, ಆದ್ರ ಮಹಿಳೆಯರು ಗೊತ್ತಿದ್ದಿದ್ ಬಹಳ ಕಡಿಮೆ. ಹಂಗಂತ ಹೇಳಿ ಮಹಿಳೆಯರು ಕಡಿಮೆ ಅದಾರಂತಲ್ಲ, ನಮಗ ಗೊತ್ತಿಲ್ಲ ಅನ್ನುವಂಥದ್ದು. ಈಗ ಹೆಂಗಾಗ್ಬಿಟ್ಟದಂದ್ರ ಗ ಮಹಿಳೆಯರು ಗೃಹಿಣಿಯರು ಇರ್ತಾರಲ್ಲ, ಅವರು ಎಲೆಮರೆಯ ಕಾಯಿ ಅಂತ ಉಳಿತಾರ. ಅವ್ರು ಎಷ್ಟ್ ಕೆಲಸ ಮಾಡಿದ್ರು ಅಡ್ಗೆ ಮನೆಯಾಗೆ. ಹಂಗ ವಚನಕಾರರು ಹೆಣ್ಮಕ್ಳಲ್ಲಿಯೂ ಸಹ ಹಂಗೆ ಆಗ್ಯದ. ಅವರು ಮನೆಯೊಳಗಿದ್ದುಕೊಂಡು ವಚನ ಬರೆದು ಮನೆ ಕೆಲಸ ಮಾಡಿ ಗಂಡನ ಆ ಪಾದ ಸ್ಪರ್ಶ ಮಾಡಿ ಅವರು ಮನೆಯೊಳಗಿರ್ತಾರ. ಹಂಗಾಗಿ ಅವರು ಬಹಳಷ್ಟು ಹೊರಗ ಕಾಣ್ಕೊಂಡಿಲ್ಲ ಅನ್ನುವಂಥದ್ದು ನನ್ನ ಒಂದು ಸಣ್ಣ ಅನಿಸಿಕೆ. ಆದ್ರ ಒಂದು ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ಅನುಭವ ಮಂಟಪ ಯಾರು ಪ್ರಾರಂಭ ಮಾಡಿದ್ರು ಅಂತ ಹೇಳಿದ್ರೆ ಒಬ್ಬ ಮಹಿಳೆ ಅಕ್ಕನಾಗಮ್ಮ ಅನುಭವ ಮಂಟಪವನ್ನ ಪ್ರಾರಂಭ ಮಾಡ್ತಾರ. ಈಗ ಪಾರ್ಲಿಮೆಂಟ್ ಅಂತ ಹೇಳಿ ದೊಡ್ಡದಾಗಿ ಅನುಭವ ಮಂಟಪ ನಾವು ನೋಡ್ತೀವಿ, ರಾಜಕೀಯವಾಗಿ ಅನುಭವ ಮಂಟಪ ಮಾಡಕತ್ತಾರ. ಆದ್ರ ಹನ್ನೆರಡು ಶತಮಾನದ ಮುಂಚೆನೆ ಅಕ್ಕನಾಗಮ್ಮನವರು ಅನುಭವ ಮಂಟಪ ಮಾಡಿದ್ರು. ಅದಾದ್ಮೇಲೆ ಅಲ್ಲಿ ಬೇರೆ ಬೇರೆ ಶರಣರು, ಬೇರೆ ಬೇರೆ ಶರಣೆಯರು ಬಂದು ಕೂಡ್ತಾರ. ಇನ್ನೊಂದು ಪದ್ಧತಿಯಲ್ಲಿ ಏನಿತ್ತು ಅಂತಂದ್ರ, ಒಬ್ರು ವಚನ ಬರದ್ರಂದ್ರ ಆ ವಚನ ಫೈನಲ್ ಆಗಿ ಅವರು ಮುಗಿಸ್ತಾ ಇರ್ಲಿಲ್ಲ. ಎಲ್ಲರಿಗೂ ಅದನ್ನ ಕೊಟ್ಟು ಅದು ಸರಿಯಾಗಿ ಐತಾ ಇಲ್ಲ ಅಂತ ಹೇಳಿ ವಿಚಾರ ಮಾಡಿ ಎಲ್ಲರೂ ಹೂ ಅಂದ್ಮೇಲೆ ಆ ವಚನವನ್ನ ಅವರು ಅಧಿಕೃತವಾಗಿ ಇದು ವಚನ ಅಂತ ಹೇಳುವಂತಹ ಒಂದು ಪದ್ಧತಿನೂ ಇತ್ತು. ಹಂಗಾಗಿ ಯಾವುದೇ ವಚನ ಇಲ್ಲಿ ಸಣ್ಣದು ದೊಡ್ಡದು ಅಂತಲ್ಲ, ಪ್ರತಿಯೊಂದು ವಚನ ಎಲ್ಲರ ಸಮ್ಮುಖದಲ್ಲಿ ಆಗಿ ಹೊರಗೆ ಬಂದಿರುವಂತಹ ವಚನಗಳು ಇವು. ಮತ್ತ ಇನ್ನ ಒಂದು ವಿಷಯ ಹೇಳ್ಬೇಕಂದ್ರ ನೂರ ಎಪ್ಪತ್ತು ಜನ ನೂರ ಎಪ್ಪತ್ತು ಶರಣರು ಆ ಸಂಸದದಲ್ಲಿ ಇದ್ರು ಅಂತ ಹೇಳಾಗ್ತದ. ಅದ್ರಲ್ಲಿ ಅರವತ್ತಾರು ಜನ ಹೆಣ್ಣು ಮಕ್ಕಳು. ನೋಡ್ರಿ, ನೂರ ಎಪ್ಪತ್ತೊಳಗ ಅರವತ್ತಾರು ತಳದ್ರ ಉಳಿದ್ರಿ ಅಷ್ಟೆಲ್ಲ ಕುಡಿ ಅವರು. ಹಂಗಿರುವಾಗ ನಾವು ಸಮನಾಗಿ ಹೆಣ್ಮಕ್ಳು ಸಹ ಅಷ್ಟೇ ವಚನಕಾರ್ತಿಯರು ಅದಾರ, ಅಷ್ಟೇ ವಚನಗಳು ಹೊರಗೆ ಬಂದಾವು. ಅವರಿಗೆ ಇನ್ನಷ್ಟು ಆ, ಹೆಚ್ಚಾಗಿ ಪ್ರಾಬಲ್ಯತೆ ಕೊಟ್ಟಿದ್ರೆ ಬಹುಶಃ ಇನ್ನೂ ಹೆಚ್ಚು ಹೆಚ್ಚು ವಚನಗಳು ಹೊರಗೆ ಬರ್ತಿದ್ವು ಏನೋ. ಮತ್ತು ಎಷ್ಟೋ ವಚನಗಳು ಧ್ವಂಸವಾಗಿದ್ದು ಉಂಟು, ಹೌದಲ್ಲ? ಬಹಳಷ್ಟು ವಚನಗಳು ಧ್ವಂಸವಾಗ್ಯಾವು. ಈಗ ನಾವು ನೋಡಿದ್ರ ಇಲ್ಲಿ ಬಸವಣ್ಣನವರ ವಚನಗಳನ್ನ ಎಲ್ಲ ತಗೊಂಡು ಕೆತ್ತನೆ ಮಾಡಿ ಈಗ ಒಂದ್ ಸ್ವಲ್ಪ ಹೆಚ್ಚಾಗಿ ಅಭಿವೃದ್ಧಿ ಮಾಡಿದ್ದಕ್ಕ ನಮಗ್ ಬಹಳ ವಚನಗಳು ಅವ್ರದ್ದು ಸಿಗಾಕತ್ತಾವು. ಹಂಗೆ ಬೇರೆ ಬೇರೆ ವಚನಕಾರರದ್ದು ಮಾಡಿದ್ರ ಬಹುಶಃ ನಮಗ ಬಹಳಷ್ಟು ವಚನಗಳು ಹೊರಗ್ ಬರ್ತಾವು, ಅವರ ಬಗ್ಗೆ ನಮಗ್ ತಿಳ್ಕೊಳಕ ಅವಕಾಶನೂ ಸಿಗ್ತದ ಅಂತ ಅನ್ನೋದು ನನ್ನ ಅನಿಸಿಕೆ. ಹಿಂಗ ಒಂದು ಆ ಒಂದು ಸಂದರ್ಭಕ್ಕ ನಾನು ಹೇಳ್ಬೇಕು ಅಂತಂದ್ರ ದುಗ್ಗಳೆಯವರ ಬಗ್ಗೆ ನನಗೆ ಎರಡೇ ವಚನ ಸಿಕ್ಕಿದ್ದು ಸ್ವಲ್ಪ ಅಸಮಾಧಾನನೇ. ಯಾಕಂತಂದ್ರ ಬಹಳಷ್ಟು ವಚನಗಳು ಇರಬಹುದು ಏನೋ, ನಮಗ್ ಸಿಕ್ಕಿದ್ದು ಎರಡು, ಅವೇ ಎರಡೇ ಇಷ್ಟು ಅರ್ಥಗರ್ಭಿತವಾಗಿ ಅದಾವು ಅಂತಂದ್ಮೇಲೆ ಬೇರೆ ಬೇರೆ ವಚನಗಳು ಇನ್ನು ಎಷ್ಟು ಅರ್ಥಗರ್ಭಿತವಾಗಿ ಇರ್ತಿದ್ವೋ ಏನೋ. ಇರ್ಲಿ, ಇಂಥ ವಚನಗಳು ಸಿಕ್ಕಿದ್ದು ನಮ್ಮ ಪುಣ್ಯನೇ ಅಂತ ಹೇಳ್ತಾ ಅವರ ಬಗ್ಗೆ ಮಾತನಾಡಕ ಅವಕಾಶ ಮಾಡಿಕೊಟ್ಟಿರಿ. ಇಲ್ಲಿವರೆಗೂ ನನಗ ಕರ್ಸಿರಿ, ನಿಮ್ಮ ಆಶೀರ್ವಾದ ನನ್ನ ಮೇಲೆ ಸದಾ ಹಿಂಗೆ ಇರ್ಲಿ, ನಿಮ್ಮ ಹಾರೈಕೆ ನನ್ನ ಮೇಲೆ ಸದಾ ಹಿಂಗೆ ಇರ್ಲಿ. ಪ್ರೀತಿ ವಿಶ್ವಾಸ ಅಂತೂ ಖಂಡಿತವಾಗ್ಲೂ ಇದ್ದೇ ಇರ್ತದ. ಮತ್ತೆ ನನಗೆ ಅವಕಾಶ ಸಿಕ್ಕಾಗ ನಾನು ಖಂಡಿತವಾಗ್ಲೂ ಇಲ್ಲಿ ಬರ್ತೀನಿ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ನಿಮಗೆಲ್ಲರಿಗೂ, ಹಿರಿಯರಿಗೂ, ಕೃಷ್ಣಮೂರ್ತಿ ಸರ್ ಅವರಿಗಂತೂ ನಾನು ಎಷ್ಟು ಹೇಳಿದ್ರು ಕಡಿಮೆನೆ. ಯಾಕಂತಂದ್ರ ನಾನು ಬಹಳಷ್ಟು ವರ್ಷದಿಂದನೇ ಮುದ್ದೇಬಿಹಾಳ ಸಮ್ಮೇಳನಕ್ಕೆ ನೀವೆಲ್ಲರೂ ಸಾಕ್ಷಿ ಆಗಿರಿ ಅಲ್ವಾ? ಆ ಸಮ್ಮೇಳನದ ಒಂದು ಭಾಷಣ ಮಾಡ್ಬೇಕಂದ್ರೂ ಸಹ ನನಗ ಮೈಲಿಗಲ್ಲು ಒಂದು ಇಡ್ಬೇಕಂತಂದ್ರೆ ಕೃಷ್ಣಮೂರ್ತಿ ಸರ್ ಕಾರಣ. ಮನೆಗ್ ಬಂದು ಬಂದು ಅವರು ನನಗ ಪಾಠ ಮಾಡ್ತಿದ್ರು, ಭಾಷಣ ಹಿಂಗ್ ಮಾಡ್ಬೇಕು, ಇದನ್ನ ಹಿಂಗ್ ಹೇಳ್ಬೇಕು, ಇದನ್ನ ಹಿಂಗ್ ಹೇಳ್ಬೇಕು ಅಂತ ಹೇಳಿ ಬಹಳಷ್ಟು ಅವರು ನನಗ ಬೆನ್ನೆಲುಬಾಗಿ ನಿಂತಾರ. ಅವತ್ತಿನಿಂದ ಇವತ್ತಿನವರೆಗೂ ಅದು ಒಂದು ಸಣ್ಣ ಹೆಜ್ಜೆ, ಅಂತ ಹೆಜ್ಜೆಯನ್ನ ನಾನು ಇಟ್ಕೋತಾ ಇಲ್ಲಿವರೆಗೂ ಬಂದೀನಿ. ಈಗ ಕೆಲವು ಕಾರಣಾಂತರಗಳಿಂದ ನಾನು ಆ, ಬೇರೆ ಬೇರೆ ಕಾರ್ಯಕ್ರಮಗಳು ಕೆಲವೊಂದ್ ಸತಿ ಕೊಡಕ್ ಆಗುದಿಲ್ಲ, ಆ, ಮನೆಯೊಳಗ ಮಗಳಿರೋದ್ರಿಂದ. ಆದ್ರ ಇಲ್ಲಿ ಬಂದಂತೂ ನನಗ ಬಹಳ ಖುಷಿ ಆಯ್ತು ನನಗೆ ಈ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಹಿರಿಯರಿಗೆ, ತಾಯಂದ್ರಿಗೆ ಮೊಟ್ಟ ಮೊದಲನೇದಾಗಿ. ಯಾಕಂತಂದ್ರ ಈಗ ಎಲ್ಲರೂ ಬಂದು ಭಜನೆ ಮಾಡಿ ಹಾಡ ಕಲಿತು ಈ ಶ್ರಾವಣ ಮಾಸವನ್ನ ಪಾವನರಾಗಿ ನೀವು ಮಾಡಿದ್ರಿ, ಬಹಳನೇ ಖುಷಿ ಅಂತ ಹೇಳ್ತಾ ನಾನು ಸಹ ಇಲ್ಲಿ ಭಾಗವಹಿಸ್ತಿದ್ದೆ, ಆದ್ರ ಅದು ನನ್ನ ದೌರ್ಭಾಗ್ಯ, ನಾ ಈಗ ಇಲ್ಲ, ಆ, ಪರವಾಗಿಲ್ಲ, ಈಗ ಇಲ್ಲಿ ಬಂದಿದ್ದು ನನ್ನ ಸೌಭಾಗ್ಯ ಅಂತ ಹೇಳ್ತಾ ನನಗೆ ಅವಕಾಶ ಮಾಡಿಕೊಟ್ಟಿರುವಂತಹ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು.